Hi friends, welcome to my channel. ನಿಮ್ಮ ಮನೆ ಮಗಳು ಶಿಲ್ಪಾ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದವ್ರಿ. ನೋಡಿರಿ, ಬೆಳಗ್ಗೆ ನಿಂತ್ರ ಲಾಗ್ ಚಾಲೂ ಮಾಡೇನಿ ರೀ. ಇಷ್ಟೆಲ್ಲ ರೆಡಿಯಾಗಿ ಸುಮಂತನ ಸ್ಕೂಲ್ಗೆ ಹೋದ. ಈಗ ನಾನು ರೆಡಿಯಾಗಿ ಆಫೀಸ್ಗೆ ಹೊಂಟೇನಿ ನೋಡಿರಿ.
ಲಂಚ್ ಹಾಕತ್ತೆ ಇದು ಹಾಕತ್ತೆ ಅಂದ್ರೆ ಟೊಮೊಟೊ ಬಾತ್ ಮಾಡಕತ್ತಿದ್ದೆ ಬೆಳಗ್ಗೆ ಎದ್ದು. ಇವತ್ತು ಅಕ್ಕಿ ಹಾಕಂತೀನಿ. ನೀರು ಹಾಕಿದ್ರೆ ಮುಚ್ಚಿಬಿಡ್ತಾನೆ. ನೀರು ಹಾಕಿ ಪಟ್ಟ ಆಮೇಲೆ ರೈಸ್ ಇಟ್ಟನೆ, ನೀರು ಕಾದ್ವು. ಪಟ ಪಲ್ಯ ಮಾಡ್ತಾನೆ. ವಟಾಣಿ ಕಾಳು ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ ನೋಡ್ರಿ, ನೆಂದವ. ಅದೊಂದು ಪಲ್ಯ ಮಾಡಿಬಿಡ್ತಾನೆ. ಪಲ್ಯ ಮಾಡಿದ್ರೆ ಮತ್ತೆ ಈಗ ಸುಮಂತನ ರೆಡಿ ಮಾಡ್ಬೇಕು. ಇವತ್ತು ಶಿಕ್ಷಕರ ದಿನಾಚರಣೆ ಇದಕ್ಕೆ ಒಂದು ಸಾಲಿ ಬೇಗ ಬಿಡ್ತೈತಿ. ಬೆಳಗ್ಗೆ ಎಷ್ಟು ಬೇಗ ಎದ್ರೆ ಕೆಲಸ ಆಗಂಗಿಲ್ಲ. ಇಲ್ಲ ಅಷ್ಟೊತ್ತಿಗೆ ಸ್ವಲ್ಪ ಮಸಾಲೆನ ಪೇಸ್ಟ್ ಮಾಡ್ಕೊಂಬಂದ್ಬಿಡ್ತಾನೆ ರೀ, ಲೇಟ್ ಆಗ್ಬಿಡ್ತೈತಿ.
ನೋಡಿರಿ, ರೈಸ್ ಆತು. ಸುಮಂತಗ ನೀರು ಕಾಯಿಸಿಟ್ಟೇನಿ. ಇವಾಗ ಕಾಳು ಬೇಯಾಕೆ ಇಟ್ಟೇನಿ ರೀ, ಒಂದು ಸೀಟಿ ಹೊಡಿತು. ಇವಾಗ ಏನು ಮಾಡ್ತಾನೆ ರೀ, ಮೊದಲು ಅಷ್ಟು ತರಕಾರಿ ಹೆಚ್ಕೊಂತಾನೆ ರೀ. ಹೆಚ್ಕೊಂಡು ಆಮೇಲೆ ಒಗ್ಗರಣೆ ಕೊಟ್ಕೊಂಡ್ರೆ ಪಲ್ಯವನ್ನ ಹಾಕತ್ರಿ. ಅಷ್ಟು ಸುಮಂತನ ಎಬ್ಬಿಸ್ಬೇಕು ರೀ. ಸುಮಂತ್ ಜಾಸ್ತಿ ಏಳಂಗಿಲ್ಲ ರೀ, ಅವ್ನು ಎದ್ದು ಗುಮ್ಮಣ್ಣ ಇದ್ದಂಗೆ ಅವನು. ಇನ್ನು ನಮ್ಮ ಚಿನ್ನಿಮ್ಮರಾದ್ರೆ ಒಂದು ಮಾತಿಗೆ ಹೇಳ್ತಾಳೆ, ಸುಮಂತ್ ಏಳಂಗಿಲ್ಲ ರೀ ಬೆಳಗ್ಗೆ ಎದ್ದು. ಹಾಗಾಗಿ ಪಟ ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ಹೆಚ್ಕೊಂಡು ಸುಮಂತನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತಾನೆ ನೋಡಿರಿ.
ಬೇಗ ಹೇಳಪ್ಪ, ಲೇಟ್ ಆಗ್ತತಿ. ನಮ್ಮ ಸುಮಂತ್ ಒಬ್ಬ ಜಲ್ದಿನೇ ಹೇಳಲ್ರಿಪ್ಪ ಬೆಳಗ್ಗೆ ಎದ್ದು. ನಿದ್ದೆ ಗುಮಾನ ಅವನು. ನೋಡಪ್ಪ, ಶಿವನನೇ ರೆಡಿ ಆದ್ ನೋಡಿ ಇವತ್ತು. ಬಾರಪ್ಪ ಜಲ್ದಿ ಆತ.
ಪಲ್ಯ ಒಂದು ಮಾಡಿದ್ರೆ
ಮತ್ತು ಬೇಗ ಬೇಗ ಹೊತ್ತು ಆಗ್ಬಿಡ್ತೈತೆ ರೀ ಬೆಳಗ್ಗೆ ಎದ್ದು. ಹಾಗಾಗಿ ಬೇಗ ಬೇಗ ಮಾಡ್ಕೊಂಬಿಟ್ವಿ ಅಂದ್ರೆ ಅವಾಗ ಹಗುರ ಆಕತಿ. ಮತ್ತು ಅವಳಂದ್ರೆ ಬಿಡಂಗಿಲ್ಲಲ್ಲ, ಹಾಗಾಗಿ ಬೇಗ ಬೇಗ ಒಟ್ಟು ಇಬ್ಬರಾಗ ಒಬ್ರು ಯಾರು ಮಾಡ್ಕೊಂತವಲ್ರಿ. ನಮ್ಮ ಚಿನ್ನಿಮ ಐತ, ನಮ್ಮ ಸುಮಂತ್ ರೀ ಹೇಳಾಕತ್ತ ನೋಡ್ರಿ. ಚಂದ ಹಂಗೆ ಹೊಗೆ ಆಯ್ತವು. ಅಲ್ಲಿ ರುಬ್ಕೊಂಡಿದ್ದಲ್ರಿ ಮಸಾಲೆ ಒಂದು ಹಾಕ್ತಾನೆ ಇವಾಗ. ಸ್ವಲ್ಪ ಉಪ್ಪು ಹಾಕ್ತಾನೆ ರೀ. ಒಂದು ಆಗ್ಬಿಟ್ಟೈತಿ. ಕೆಮ್ಮಿನ ಎಣ್ಣೆ ಹಾಕಿದ್ರೆ ಆಕೆಗೆ ಆರಾಮನ ಹಾಕೊಂಡದು ನೋಡಿ. ದವಾಖಾನೆಗೆ ಕರ್ಕೊಂಡು ಹೋಗ್ಬರಬೇಕು ಅನ್ಸುತ್ತೆ. ಪಟ ಪಲ್ಯವು ಕುದಿಲ್ರಿ ಅದು. ಪಲ್ಯವು ಕುದಿಯಕತ್ತು ನೋಡ್ರಿ. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಬರ್ತೈತೆ ರೀ. ಇನ್ನೊಂದು ಸ್ವಲ್ಪ ಕುದಿಸಿದೆ ಅಂದ್ರೆ ಆತು ನೋಡ್ರಿ ಪಲ್ಯವು. ಪಲ್ಯವು ರೆಡಿ ಆತು. ಚಿಪಟ ಸುಮಣ್ಣಂದು ಜಳಕನ ಆತು. ಇಪ್ಪಟ ರೆಡಿ ಮಾಡಿಸಿ ಹೋಗ್ಬಿಡ್ತಾನೆ ಬಂದ್ ಮಾಡಿ.
ಲಾಗ್ ಚಾಲೂ ಮಾಡೇನಿ ರೀ. ಇಷ್ಟೆಲ್ಲ ರೆಡಿಯಾಗಿ ಸುಮಂತನ ಸ್ಕೂಲ್ಗೆ ಹೋದ. ಈಗ ನಾನು ರೆಡಿಯಾಗಿ ಆಫೀಸ್ಗೆ ಹೊಂಟೇನಿ ನೋಡಿರಿ. ಈಗ ಆಫೀಸಿಂದ ಬಂದೆ. ನನ್ನ ಎರಡು ಮಕ್ಳು ಹೆಂಗೆ ಮಕ್ಕಂದವು ನೋಡಿ, ಒಂಥರ ಅನ್ಸಂದೈತಿ. ಅಲ್ಲಿ ಜೋಳಿಗ್ಯಾಗ ಒಂದು ಮಕ್ಕಂದೈತಿ.
ನೋಡ್ರಿ, ಮೊನ್ನೆ ಬರತ್ತಿಗೆ ಆರು ಮುಕ್ಕಾಲು ಎಷ್ಟೊತ್ತಾತು. ನಾನು ಎರಡು ಮಕ್ಕಳು ಮಕ್ಕಂದದ್ವು. ಆಕೆ ನಿನ್ನೆ ಎಬ್ಸ್ಕೊಂದಲ್ಲ, ಸುಮಂತನ ಎಬ್ಸ್ಕೊಂಡಾನೆ. ಅವ್ರ ಅಪ್ಪಾಜಿನ ಬಜ್ಜಿ ತರ್ತೀನಿ ಎಬ್ಬಸು ಅಂತ. ಹಾಗಾಗಿ
ಎದ್ದಾನ ಅವ್ರ ಅಪ್ಪಾಜಿ ಮಂಡಕ್ಕಿ ಬಜ್ಜಿ ತಂದು ಕೊಟ್ಟು ಹೋತು. ಅವ್ರಿಗೆ ಚಹಾ ಕೊಟ್ಟಾಗ ತಿನ್ನಾಕ ಮತ್ತು ಲೇಟ್ ಆಗೈತಲ್ರಿ, ಆಲ್ರೆಡಿ ಕತ್ಲಾಗೈತಿ. ನನಗೆ ಪಟಿಗೆನ ಮಾಡೋಕ್ಕಾಗಲ್ಲ, ಹಾಗಾಗಿ. ಯವ್ವ ಪ್ಲೇಟ್ ತಂದೋಗೊಂದು ಬಿಸಿ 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 ಬಜ್ಜಿ.
ಇಲ್ಲೇ ನಮ್ಮ ಮನೆ ಮುಂದೆ ಶಿವ ಕಾಲೇಜ್ ಅಂತ ಐತ್ರಿ, ಅದು ಮುಂದೆ ಮಾಡ್ತಾರೆ. ಸೂಪರಾಗಿರ್ತೈತೆ ನೋಡ್ರಿ ಇಲ್ಲಿ ಬಜ್ಜಿ ಮಂಡಕ್ಕಿ ಮಾಡ್ತಾರೆ. ಬರ್ರಿ ಚಹಾ ಕುಡೇನ್ರಿ. ನಾವು ಮಂಡಕ್ಕಿ ತಿಂದು ಚಹಾ ಕುಡಿಯಾಕತ್ತೇನೆ ನೋಡಿರಿ.
ನೋಡಿರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕಿರಿ ಫ್ರೆಂಡ್ಸ್.